ಬೆಳಗ್ಗೆ ಬೇಗನೆ ಎದ್ದು ಕೆಲಸಕ್ಕೆ ಹೊರಟಿದ್ದೆ. ಯಾಕೋ ತುಂಬ ಸುಸ್ತು, ಏನೋ ಸಂಕಟ, ಏನೋ ವೇದನೆ. ರಾತ್ರಿಯಿಂದಲೂ ಏನೂ ಹೇಳಲಿಕ್ಕೆ ಆಗದು ಅಂತಹ ಸಂಕಟ, ಚಡಪಡಿಕೆ. ಊಟವನ್ನು ಮಾಡಲಿಕ್ಕೆ ಆಗಲಿಲ್ಲ. ರಾತ್ರಿ ನೀರನ್ನು ಕುಡಿದು ಸುಮ್ಮನೆ ಮಲಗಿದ್ದೆ. ಕೆಲಸಕ್ಕೆ ಹಾಜರಾಗಲೇಬೇಕಾಗಿದ್ದರಿಂದ ವಿಧಿಯಿಲ್ಲದೆ ಎರಡೇ ಎರಡು ಇಡ್ಲಿ ತಿಂದು ರೆಡಿಯಾದೆ. ಕೆಲಸಕ್ಕೆ ಎಂದಿನಂತೆ ವ್ಯಾನ್ ಹತ್ತಿ ರೆಡಿಯಾದೆ. ಬಲವಂತದಿಂದಲೇ ನನ್ನ ಸ್ನೇಹಿತನು ನನ್ನ ಜೊತೆಯಲ್ಲಿ ಬಂದಿದ್ದ. ಯಾರೋ ಸತ್ತಿರುವರೆಂದು ಫೋನಾಯಿಸಿದ್ದರು ವ್ಯಾನ್ಗಾಗಿ. ತಡ ಮಾಡದೆ ಹೊರಟೆ. ಆಗಲೇ ಗಂಟೆ 10 ಆಗಿತ್ತು. ಗಾಡಿಯನ್ನು ಕಂಡ ಕೂಡಲೇ ಮಾಮೂಲಿಯಂತೆ ಅಲ್ಲಿದ್ದವರೆಲ್ಲರ ಅಳು ಗಗನ ಮುಟ್ಟುವಂತಿತ್ತು. ಪಾಪ, ಎಲ್ಲರೂ ಒಂದಲ್ಲ ಒಂದು ದಿನ ಗಾಡಿ ಏರಲೇಬೇಕು, ಅತ್ತು ಅತ್ತು ಅವರನ್ನು ಕಳುಹಿಸಿಕೊಡಲೇಬೇಕು. ಒಬ್ಬರು ಮೊದಲು, ಮತ್ತೊಬ್ಬರು ನಂತರ, ಹೀಗೆ ಭೂಮಿಯನ್ನು ತೊರೆದು ನಡೆಯುತ್ತಿರಬೇಕು. ಈ ಅಳು ಗೋಳು ದಿನವೂ ರೂಢಿಯಾಗಿತ್ತು ನನಗೆ. ಏನೂ ಅನ್ನಿಸುತ್ತಲೇ ಇರಲಿಲ್ಲ. ಆದರೆ ಇಂದು ಈ ಅಳು ಗೋಳಾಟ ಕರುಳು ಕಿತ್ತು ಬರುವಂತಾಗುತ್ತಿತ್ತು. ನನ್ನ ಸರ್ವೀಸಿನಲ್ಲೇ ಈ ರೀತಿ ಆಗಿರಲಿಲ್ಲ. ಎಷ್ಟೋ ಹೆಣಗಳನ್ನು ತೆಗೆದುಕೊಂಡು ಹೋಗಿ ಸ್ಮಶಾನ ತಲುಪಿಸಿದ್ದೀನಿ. ಆದರೆ ಎಂದೂ ಹೀಗೆ ಮುಜುಗರ ದುಃಖ ಆಗಿರಲಿಲ್ಲ. ಯಾಕೆ ಹೀಗೆ ಎಂದು ಯೋಚಿಸಿ ಸುಸ್ತಾಗಿದ್ದೆ. ಹೆಣ್ಣು ಮಕ್ಕಳ ರೋದನೆ ಕೇಳಲಾಗದೆ ಹೋಗಿ ನೋಡಿ ಬರಲೇ ಎನಿಸುತ್ತಿತ್ತು. ಆ ಕಡೆಯಿಂದ ಮಾತು ಕೇಳಿ ಬರುತ್ತಿತ್ತು. ಯಾರೋ ವಯಸ್ಸಾದವರಿರಬೇಕು. ಏನೋ ನಿನ್ನ ಹಣೆ ಬರಹ, ಇದ್ದೊಬ್ಬ ಮಗನೂ ಇಲ್ಲವಾದ, ಅವನು ಬೆಂಕಿ ಇಡದಂತಾಯಿತು. ಎಲ್ಲಿ ಹೋದನು? ಹೋದವನು ಹೊರಟೆ ಹೋದ, ಮತ್ತೆ ಬದುಕಿ ಬರೋಲ್ಲ. ಆಗಬೇಕಾದ ಕಾರ್ಯ ನಡಿಬೇಕು, ಬರೋರೆಲ್ಲ ಬಂದಾಯ್ತಲ್ಲ, ಮುಂದಿನ ಕೆಲಸ ಮುಗಿಸೋಣ ಎನ್ನುತ್ತಿದ್ದ. ದನಿಯನ್ನು ಎಲ್ಲೋ ಕೇಳಿದಂತಿದೆ, ಆದರೆ ಯಾರದೆಂದು ಸರಿಯಾಗಿ ನೆನಪಿಲ್ಲದೆ ಹೋಗಲಿ, ಸತ್ತವರಾರೆಂದು ನೋಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೊನೆ ಬಾರಿ ನಮಸ್ಕರಿಸಿ ಬರೋಣವೆಂದು ಗಾಡಿಯಿಂದ ಇಳಿದಿದ್ದೆ. ನನಗೆ ಮೊದಲಿನಿಂದಲೂ ಇದೊಂದು ಅಭ್ಯಾಸ ಮಾಡಿಕೊಂಡಿದ್ದೆ. ಯಾರಾದರೂ ಸರಿ, ಯಾವ ಜಾತಿಯಾದರೂ ಸರಿ, ನನ್ನ ಊಟ ಸತ್ತವರಿಂದಲೇ ನಡೆಯುತ್ತಿತ್ತು. ಆದ್ದರಿಂದ ಕೊನೆ ಬಾರಿ ಅವರಿಗೆ ನಮಸ್ಕಾರ ಮಾಡಿ ಶಾಂತಿ ಕೋರಿ ಅವರ ಕೆಲಸ ಮುಗಿಸಿ ಮನೆಗೆ ಬಂದು ಸ್ನಾನ ಮಾಡಿ ಮಲಗುತ್ತಿದ್ದೆ. ಅದೇ ರೂಢಿಯಾಗಿತ್ತು ನನಗೆ. ಒಳಕ್ಕೆ ಹೋದೆ. ಹೊರಗಡೆ ಮಂಚದ ಮೇಲೆ ಬಾಡಿಯನ್ನು ಮಲಗಿಸಿದ್ದರು. ಪಕ್ಕದಲ್ಲಿ ಒಬ್ಬರು ವಯಸ್ಸಾದ ಮಹಿಳೆ ತಲೆ ತಗ್ಗಿಸಿ ಕುಳಿತಿದ್ದರು. ಅಕ್ಕಪಕ್ಕದಲ್ಲಿ ಹೆಣ್ಣು ಮಕ್ಕಳು ರೋದಿಸುತ್ತಾ ಕುಳಿತಿದ್ದರು.
ಅವರ ಗುರುತು ಹತ್ತಿ.
ಅಲ್ಲಿ ನಿಲ್ಲಲಾರದೆ ಹೊರಕ್ಕೆ ಓಡಿ ಬಂದಿದ್ದೆ. ಕೈಕಾಲು ಥರಥರ ನಡುಗುತ್ತಿತ್ತು. ಮೈಯೆಲ್ಲ ಬೆವರಿತ್ತು. ಶರೀರದಲ್ಲಿ ಶಕ್ತಿಯೇ ಇಲ್ಲದಂತಾಗಿತ್ತು. ಗಾಡಿ ಹತ್ತಿ ಕುಳಿತವನೇ ಸ್ಟೇರಿಂಗ್ನಲ್ಲಿ ತಲೆ ಇಟ್ಟು ರೋದಿಸಿದೆ. ಅಳು ತಡೆಯಲಾಗಲಿಲ್ಲ. ನನ್ನನ್ನು ನೋಡಿ ಸ್ನೇಹಿತ ಕೃಷ್ಣ ಕಕ್ಕಾಬಿಕ್ಕಿಯಾಗಿದ್ದ.
ಎಂದೂ ಇಷ್ಟೊಂದು ಅತ್ತಿರಲಿಲ್ಲ. ಏನೋ ಸ್ವಲ್ಪ ಏನನ್ನೋ ನೆನಪಿಸಿಕೊಂಡು ಅತ್ತು ಸುಮ್ಮನಾಗ್ತಿದ್ದೆ. ಆದರೆ ಇವತ್ತು ಇಷ್ಟೊಂದು ಯಾಕೆ ಅಳ್ತಿದ್ಯಾ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ್ದ. ಕೃಷ್ಣ, ನಾನು ಯಾರನ್ನು ಹುಡುಕ್ತಿದ್ನೋ ಅವರೇ ಕಣೋ ಇವರು. ನನ್ನ ತಂದೆ ಸತ್ತಿರೋದು. ನಾನು ಈಗ ಏನು ಮಾಡಲಿ? ನಾನೇ ನಿಮ್ಮ ಮಗ ಅಂತ ಅವರಿಗೆ ಹೇಗೆ ಹೇಳಲಿ? ಬೆಂಕಿ ಹೇಗೆ ಇಡುವುದು ಅವರ ಚಿತೆಗೆ? ನನ್ನ ಕಷ್ಟ ಯಾರಿಗೆ ಹೇಳಲಿ, ಹೇಗೆ ಹೇಳಲಿ ಎಂದು ಚಡಪಡಿಸಿದ್ದನ್ನು ಕಂಡು, ಇರುಗುರು ಎಂದವನೇ ಗಾಡಿಯಿಂದ ಇಳಿದು ಹೋಗಿ ಕೆಲ ಕ್ಷಣದಲ್ಲೇ ಬಂದು, ಕಾಲದ ಗತಿಗುರು, ಅವರ ಮಗ ಅಪ್ಪನಿಗೆ ಹೆದರಿ ಊರು ಬಿಟ್ಟು ಹೊರಟು ಹೋದ್ನಂತೆ. SSLC fail ಆಗುತ್ತೆ ಅಂತ ಹೆದರಿ ಊರು ಬಿಟ್ಟು ಹೊರಟು ಹೋದ್ನಂತೆ. ಆದರೆ ಅವನು ಆ ಬಾರಿ ಪಾಸಾಗಿದ್ನಂತೆ. ಎಲ್ಲಿ ಹುಡುಕಿದ್ರೂ ಅವನು ಸಿಗ್ಲಿಲ್ವಂತೆ. ಅದೇ ಕೊರಗಿನಿಂದಲೇ ದಿನ ವರ್ಷ ಕಳೆದ್ರಂತೆ. ಸಾಯುವಾಗಲೂ ಇದ್ದೊಬ್ಬ ಮಗನೂ ಇಲ್ಲವಾಯ್ತಲ್ಲ, ಬೈದು ಬೈದು ಅವನ್ನ ಕಳ್ಕೊಂಡಲ್ಲ ಅಂತಾನೆ ಪ್ರಾಣ ಬಿಟ್ರಂತೆ ಪಾಪ ಅಂತ ಹೇಳಿದ. ಅಂದರೆ ನಾನು ಪಾಸಾಗಿದ್ದೆ? ಅಯ್ಯೋ ದೇವ್ರೆ, ಎಂತಹ ಕೆಲಸ ಮಾಡಿದ್ದೆ ನಾನು ಅಂತ ಪರಿತಪಿಸಿದೆ. ಆ ಗೋಳಿನಲ್ಲೂ ನನ್ನ ಕಣ್ಣ ಮುಂದೆ ಚಿತ್ರ ಸುರುಳು ಸುರುಳಿಯಾಗಿ ಸುತ್ತತೊಡಗಿತ್ತು. 10 ವರ್ಷದ ಹಿಂದೆ ನನ್ನ ತಂದೆ ಹಳ್ಳಿಯಲ್ಲಿ ಸ್ಕೂಲ್ ಮಾಸ್ತರು, ಜೊತೆಗೆ ಪೌರೋಹಿತ್ಯ ಮಾಡುತ್ತಿದ್ದರು. ಅದರಲ್ಲಿ ಬರುವ ಆದಾಯ ಯಾವ ಮೂಲೆಗೂ ಸಾಕಾಗುತ್ತಿರಲಿಲ್ಲ. ಮನೆಯಲ್ಲಿ 7 ಜನರ ಹೊಟ್ಟೆ ತುಂಬಬೇಕಾಗಿತ್ತು. ಜೊತೆಗೆ ಬಟ್ಟೆ ಬರೆ, ಸ್ಕೂಲು, ಔಷಧಿ ಖರ್ಚು ಎಲ್ಲ ನಡೆಯಬೇಕಿತ್ತು. ಅಜ್ಜಿಯ ಆರೈಕೆಯೂ ನಡೆಯಬೇಕಿತ್ತು. ಆದರೆ ಸಾಲುವುದಿಲ್ಲ ಎಂದು ಎಂದೂ ನೊಂದವರಲ್ಲ. ದೇವರನ್ನು ನಂಬಿದವರು. ಆ ನರಸಿಂಹಸ್ವಾಮಿ ಎಂದೂ ಕೈ ಬಿಡುವುದಿಲ್ಲ ಎಂದು ನಂಬಿದ್ದರು. ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕೆಂದು, ಕಷ್ಟವೆಲ್ಲ ತನ್ನ ತಲೆಗೆ ಮುಗಿಯಬೇಕೆಂದು ಆಶಿಸುತ್ತಿದ್ದರು. ಅಪ್ಪ ಒಂದೊಂದು ಡಿಗ್ರಿಯನ್ನಾದರೂ ಮಾಡಿಕೊಂಡ್ರೆ ಸಾಕು, ಮುಂದೆ ಅವರ ಹಣೆಬರಹ ನನ್ನಂತೆ ಕಷ್ಟಪಡುವುದು ಎಂದೂ ಬೇಡ ಎನ್ನುತ್ತಿದ್ದರು. ಮಕ್ಕಳಿಗೂ ಅದನ್ನೇ ಪದೇ ಪದೇ ಹೇಳುತ್ತಿದ್ದರು. ಬೆಳೆದು ನಿಂತ 3 ಹೆಣ್ಣು ಮಕ್ಕಳು ನಂತರ ನಾನು ಹುಟ್ಟಿದ್ದೆ. 3 ಹೆಣ್ಣು ಮಕ್ಕಳ ನಂತರ ಗಂಡು ಹುಟ್ಟಿದ್ರೆ ಹೊನ್ನ ಕಳಸ ಎನ್ನುತ್ತಿದ್ದರು. ಆದರೆ ಕಷ್ಟ ಮಾತ್ರ ಬಗೆಹರಿಯಲಿಲ್ಲ. ದಿನನಿತ್ಯ ಅದೇ ಪರಿಪಾಟಲು ಗಾದೆ ಸುಳ್ಳಾಗಿತ್ತು. ಒಬ್ಬ ಮಗಳಿಗೆ ಮಾತ್ರ ಸಾಲ ಮಾಡಿ ಮದುವೆ ಮುಗಿಸಿದ್ದರು. ಅದರ ಸಾಲವನ್ನು ತೀರಿಸಬೇಕಿತ್ತು. ನಾನು ಮೆಟ್ರಿಕ್ ಪರೀಕ್ಷೆಗೆ ಬಂದ ನಂತರ ಅಪ್ಪನಿಗೆ ಖುಷಿಯಾಗಿತ್ತು. ಇದೊಂದು ಮೆಟ್ಟಿಲು ಹತ್ತಿಬಿಟ್ರೆ ನಂತರ ಅಷ್ಟು ಕಷ್ಟವಿಲ್ಲ ಎನ್ನುತ್ತಿದ್ದರು. ನಾನು ಚೆನ್ನಾಗಿ ಓದುತ್ತಿದ್ದೆ, ಪೂರಕವಾಗಿರಬೇಕು ಅಂತ.
ಅಪ್ಪನ ಆಸೆಗೆ.
ಅಕ್ಕಂದಿರಿಬ್ಬರು ಮೆಟ್ರಿಕ್ ಪರೀಕ್ಷೆ ಮುಗಿಸಿ ಅವರ ಓದಿಗೆ ತಕ್ಕಂತೆ ಸಂಪಾದನೆ ಮಾಡಿಕೊಳ್ಳುತ್ತಿದ್ದರು. ಎಷ್ಟು ಓದಿದರೂ ಪರೀಕ್ಷೆ ಹಾಲಿನಲ್ಲಿ ಎಲ್ಲವನ್ನೂ ಮರೆಯುತ್ತಿದ್ದೆ. ಮೊದಲನೆಯ ವರ್ಷ ಫೇಲಾಗಿದ್ದೆ. ಅಪ್ಪನಿಗೆ ಭ್ರಮನೀರಸವಾಯಿತು. ಆದರೂ ಬೇಸರಿಸದೆ ಬೈಯದೆ ಹೋಗಲಿ, ಮುಂದಿನ ಸಲನಾದರೂ ಚೆನ್ನಾಗಿ ಓದು ಎಂದು ಬುದ್ಧಿ ಹೇಳಿದ್ದರು. ನಾನು ಕುಳಿತು ಚೆನ್ನಾಗಿ ಓದಿದೆ. ಮತ್ತದೇ ಕಥೆ. ಆತಂಕ, ಭಯ, ಮತ್ತೆ ಫೈಲಾಗಿದ್ದೆ. ಅಪ್ಪ ಚೆನ್ನಾಗಿ ಬೈದರು.
ಕೋಣನ್ನ ಸಾಕಿದಾಗಾಯ್ತು, ಆ ಹೆಣ್ಣು ಮಕ್ಕಳು ವಾಸಿ, ಅಪ್ಪ ಅಮ್ಮನ ಕಷ್ಟ ಅರಿಯುತ್ತೆ, ಕಷ್ಟಪಟ್ಟು ಓದು ಎಂದು ಮೂದಲಿಸಿದ್ರು. ಅದಕ್ಕೆ ಸರಿಯಾಗಿ ಅಕ್ಕಂದಿರು ಡಿಗ್ರಿ ಓದಬೇಕು, ಮುಗಿಸಬೇಕು ಎಂದು ಆಶಿಸುತ್ತಿದ್ರು, ಹಪಹಪಿಸುತ್ತಿದ್ರು. ಆದರೆ ಅಪ್ಪನಿಗೆ ಓದಿಸಲು ಕಷ್ಟವಾಗ್ತಿತ್ತು. ನಾನು ಮನೆಯಲ್ಲಿ ಕೂತಿರುವುದನ್ನು ನೋಡಿದಾಗಲೆಲ್ಲ ಅಪ್ಪ ಬೈಯುತ್ತಿದ್ರು. ಅಪ್ಪನ ಎದುರು ಊಟ ಮಾಡುವುದನ್ನು ಬಿಟ್ಟಿದ್ದೆ. ಆದರೂ ಅಪ್ಪ ಮಗನ ವ್ಯಾಮೋಹದಿಂದ ಊಟ ಮಾಡಿದ್ಯಾ ಎಂದು ಕೇಳುತ್ತಿದ್ರು. ಅಮ್ಮ ಮೌನವಾಗಿರುತ್ತಿದ್ರು. 2-3 ಸಾರಿಯೂ ಫೈಲಾಗಿದ್ದನ್ನು ಕಂಡು ಅಪ್ಪ ನಿನ್ಗ್ಯಾಕೆ ಓದು, ಹೆಣ ಹೊರು ಹೋಗು ಎಂದು ಮೂದಲಿಸುತ್ತಿದ್ರು. ಕೂತ್ಕೊಂಡು ಜ್ಞಾನವಾಗಿ ಓದಿದರೆ ಯಾಕೆ ಆಗಲ್ಲ ಹೇಳು ಎಂದಾಗಲೆಲ್ಲ ಅಮ್ಮ ನನ್ನ ಪರವಾಗಿ ವಹಿಸಿಕೊಂಡು ಮಾತಾಡಿದ್ರು. ಪಾಪ ಅವನು ಹಗಲು ರಾತ್ರಿ ಓದುತ್ತಾನೆ ರೀ, ಆದರೆ ಯಾಕೋ ಅವನ ಹಣೆ ಬರಹವೇ ಸರಿಯಿಲ್ಲ ಎಂದರೆ, ಹೌದೌದು, ಒಂದೆರಡು ದಿನ ಊಟ ಹಾಕಬೇಡ, ಹೊಟ್ಟೆಗೆ ಅಚ್ಚುಕಟ್ಟಾಗಿ ಬಿದ್ದು ಬಿಡುತ್ತೆ ನೋಡು, ಅದು ಹಾಗೆ ಮಾಡಿಸುತ್ತೆ, ಕೊಬ್ಬು ನೋಡು ಅನ್ನುತ್ತಿದ್ದುದನ್ನು ಕೇಳಿ ನನಗೆ ಊಟವೇ ಬೇಡವೆನ್ನಿಸ್ತಿತ್ತು. ನನಗೆ ಊಟ ಬೇಡ ಎಂದಾಗಲೆಲ್ಲ ಅಮ್ಮ ಅವರು ಸಂಕಟಕ್ಕೆ ಹಾಗಂತಾರೋ, ಅವರಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲಪ್ಪ, ಏನೋ ನೀನು ಚೆನ್ನಾಗಿ ಓದಿ ದೊಡ್ಡ ಕೆಲಸವಾದರೆ ಕಷ್ಟವಿಲ್ಲದೆ ನಿನ್ನ ಸಂಸಾರವು ಚೆನ್ನಾಗಿರಬಹುದೆಂದು ಅಂತ ಅಷ್ಟೇ ಅಂದು ನನ್ನ ತಲೆ ಸವರಿ ಗಂಡನನ್ನು ಬಿಟ್ಟುಕೊಡಲಾರದೆ ಉಪಚಾರದ ಮಾತು ಹೇಳಿದರು. ಅಪ್ಪ ದೇವರನ್ನೇ ನಂಬಿದವರು, ನಾನು ಕೂಡ ಅವನನ್ನೇ ನಂಬಿದವನು. ಆದರೆ ಈಗ ದೇವರ ಮೇಲೆ ಕೋಪ ಬಂದಿತ್ತು. ಅಪ್ಪನಿಗೆ ನನ್ನಿಂದ ಸಂತೋಷ ಕೊಡಲಿಕ್ಕಾಗ್ಲಿಲ್ವಲ್ಲ ಎಂದು ಈ ಬಾರಿಯಾದರೂ ಪಾಸಾಗ್ಲಪ್ಪ ದೇವರೇ ಎಂದು ಕಾಣದ ದೇವರಿಗೆ ಕೈ ಮುಗಿದು ಪರೀಕ್ಷೆ ಬರೆದು ಮುಗಿಸಿದ್ದೆ. ಓದುವ ಇಂಟ್ರೆಸ್ಟ್ ಹೊರಟು ಹೋಗಿತ್ತು. ಬಂದದ್ದನ್ನು ಬರೆದು ಬಂದಿದ್ದೆ. ಅಪ್ಪ ಮಾತನಾಡುವುದೇ ಅಪರೂಪವಾಗಿತ್ತು. ಅಮ್ಮ ಮಾತ್ರ ಬುದ್ಧಿ ಮಾತನ್ನು ತಿಳುವಳಿಕೆಯನ್ನು ಹೇಳುತ್ತಿದ್ಲು. ಅಪ್ಪ ನನಗೆ ಸದಾ ಬೈತಾ ಇದ್ರೆ ಅವನು ಏನಾದರೂ ಮಾಡಿಕೊಂಡ್ರೆ ಗತಿ ಏನು, ಈ ಕಾಲದಲ್ಲಿ ಮಕ್ಕಳ ಮನಸ್ಸು ಹೇಗಿರುತ್ತೋ ಕಷ್ಟ ತಿಳಿಯುವುದು ಎಂದು ಹೇಳುತ್ತಿದ್ರು. ಪರೀಕ್ಷೆ ರಿಸಲ್ಟ್ ಹತ್ರ ಬಂದಿತ್ತು. ಜೀವ ಹೊಡೆದುಕೊಳ್ಳುತ್ತಿತ್ತು. ಅಪ್ಪನನ್ನು ಎದುರಿಸುವುದಕ್ಕೆ ಭಯವಾಗ್ತಿತ್ತು. ರಾತ್ರಿಯೆಲ್ಲ ಯೋಚಿಸಿದೆ. ಭಯದಿಂದಲೇ ನಿದ್ರೆ ಮಾಡಿದ್ದೆ. ನನ್ನ ಹಣೆ ಬರಹ ಇದ್ದಂತೆ ಆಗಲಿ ಎಂದು ರಾತ್ರಿಯೆಲ್ಲ ಯೋಚನೆ ಮಾಡಿ ಮನೆ ಬಿಡುವುದೆಂದು ನಿರ್ಧರಿಸಿದ್ದೆ. ಕೆಟ್ಟ ಧೈರ್ಯ ಮನೆ ಮಾಡಿತ್ತು. ರಿಸಲ್ಟ್ ನೋಡಲು ಧೈರ್ಯ ಸಾಲದೆ ಯಾವುದೋ ಲಾರಿ ಹಿಡಿದು ಕಾಡಿಬೇಡಿ ಬೆಂಗಳೂರಿಗೆ ಬಂದಿದ್ದೆ. ಕೆಟ್ಟು ಪಟ್ಟಣ ಸೇರು ಎನ್ನುವಂತೆ. ಹಸಿವೆಯಿಂದ ಯಾರೋ ವಯಸ್ಸಾದ ಮುದುಕರು, ಮುಸ್ಲಿಂ ತಾತ ನನ್ನನ್ನು ತಮ್ಮ ಗ್ಯಾರೇಜ್ಗೆ ಕರೆದುಕೊಂಡು ಹೋಗಿ ಸುಧಾರಿಸಿದ್ರು. ಸ್ವಲ್ಪ ದಿನದಲ್ಲೇ ಅವರ ಕೆಲಸ ಕಾರ್ಯವನ್ನು ನೋಡಿ ಅವರಿಗೆ ಸಹಾಯ ಮಾಡಲು ನಿಂತೆ. ದಿನ ಕಳೆದಂತೆ ಅವರಿಗೆ ಆಪ್ತನಾಗಿ ಸೇವಕನಾದೆ. ದಿನಕ್ರಮೇಣ ನನ್ನ ವಿಷಯವೆಲ್ಲ ತಿಳಿಸಿದೆ. ನನಗಾಗಿ ಕೆಲಸ ಕೊಡಿಸಲು ಹುಡುಕಾಡಿದ್ರು. ಕಂಡ ಕಂಡವರಿಗೆಲ್ಲ ಹೇಳಿದ್ರು. ನನಗಂತೂ ದೇವರಲ್ಲಿ ನಂಬಿಕೆ ಹೊರಟು ಹೋಗಿತ್ತು. ಎಂದೋ ಒಂದು ದಿನ ಜನಿವಾರವನ್ನು ತೆಗೆದುಹಾಕಿದ್ದೆ. ಜಾತಿ ಗೀತಿ ಏನೂ ಇಲ್ಲ, ಮನುಷ್ಯತ್ವವೇ ಎಲ್ಲವೂ ಎಂದು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದೇ ಕರ್ತವ್ಯವೆಂದು, ಸಹಾಯ ಹಸ್ತವೇ ಎಲ್ಲಕ್ಕಿಂತ ದೊಡ್ಡದೆಂದು ಭಾವಿಸಿದೆ. ಅವರು ನನ್ನನ್ನು ಯಾವುದು ಜಾತಿ ಎಂದು ಕೇಳಲಿಲ್ಲ.
ನಾನೇ ಅವರೊಡನೆ ಊಟಕ್ಕೆ ಕುಳಿತು ಅವರ ಕಷ್ಟ ಸುಖ ಎಲ್ಲವನ್ನೂ ತಿಳಿಯುತ್ತಿದ್ದೆ. ಅವರು ಮಾಂಸಾಹಾರಿಯಾಗಿದ್ದರೂ ಮಾಂಸ ಸೇವಿಸಲು ಅವರೆಂದೂ ನನ್ನನ್ನು ಬಲವಂತಪಡಿಸಲಿಲ್ಲ. ಅದೇ ಅವರ ದೊಡ್ಡ ಗುಣವಾಗಿತ್ತು. ರಾತ್ರಿಯೆಲ್ಲ ಮನೆಯವರ ಬಗ್ಗೆನೇ ಚಿಂತಿಸುತ್ತಿದ್ದೆ. ಹೇಗಿದ್ದಾರೋ ಮನೆಯವರು, ನನ್ನ ಬಗ್ಗೆ ಏನು ತಿಳ್ಕೊಂಡಿರಬಹುದು ಎಂದು. ದಿನಕ್ರಮೇಣ ನನಗೆ ಹೆಣ ಸಾಗಿಸುವ ವ್ಯಾನಿನಲ್ಲಿ ಹೆಣ ಸಾಗಿಸುವ ಕೆಲಸ ದೊರೆಯಿತು. ನನಗಂತೂ ಬೇಸರವಿರಲಿಲ್ಲ. ಕಷ್ಟಪಡುವವನಿಗೆ ಯಾವ ಕೆಲಸವಾದರೆ ಏನು, ಹೊಟ್ಟೆ ತುಂಬಲು ಈ ಕೆಲಸ ಸಾಕು ಎಂದು ಸಮಾಧಾನ ಪಟ್ಟಿದ್ದೆ. ಅಪ್ಪ ಹೆಣ ಹೊರು ಲಾಯಕ್ಕು ಎನ್ನುತ್ತಿದ್ದರು. ಅದೇ ನನ್ನ ಹೊಟ್ಟೆಗೆ ಆಧಾರವಾಗಿತ್ತು. ಕೆಲ ಕ್ಷಣ ಮೊದಮೊದಲು ಮನಸ್ಸಿಗೆ ನೋವಾಗ್ತಿತ್ತು ಅವರ ಗೋಳಾಟ ದುಃಖ ನೋಡಿ ನೋಡಿ. ಆದರೆ ದಿನಕ್ರಮೇಣ ಅದು ಅಭ್ಯಾಸವಾಗಿ ಹೋಗಿತ್ತು. ಒಂದು ದಿನ ತಾತ ಕೂಡ ತೀರಿಕೊಂಡ್ರು. ಅದೇ ವ್ಯಾನಿನಲ್ಲಿ ನಾನೇ ಮಣ್ಣು ಮಾಡಿ ಬಂದಿದ್ದೆ. ಅವರಿಗೆ ಯಾರೂ ಇರಲಿಲ್ಲ, ನಾನೇ ಎಲ್ಲವೂ ಆಗಿದ್ದೆ. ವರ್ಷಗಳೆರಡು ಮೂರು ಕಳೆದ ನಂತರ ಊರಿಗೆ ಹೋಗಿದ್ದೆ. ಎಲ್ಲರನ್ನೂ ನೋಡಬೇಕೆನಿಸಿತು. ಆದರೆ ಅವರೆಲ್ಲ ಊರನ್ನೇ ಬಿಟ್ಟು ಬೆಂಗಳೂರಿಗೆ ಹೊರಟು ಹೋದರೆಂದು ತಿಳಿಯಿತು. ಈ ಊರಿನಲ್ಲಿ ಎಲ್ಲೆಂದು ಹುಡುಕಲಿ? ಆದರೂ ಬ್ರಾಹ್ಮಣರ ಏರಿಯಾದಲ್ಲೆಲ್ಲ ಹುಡುಕಿದೆ, ಸಿಕ್ಕಲಿಲ್ಲ. ಹಗಲು ರಾತ್ರಿ ನಿದ್ರೆ ಇಲ್ಲದೆ ಯೋಚಿಸಿದೆ. ಅಪ್ಪ ಸಿಕ್ಕಿದರೆ ನನ್ನ ಕೆಲಸ ನೋಡಿ ಎಷ್ಟು ದುಃಖ ಪಡುವುದಿಲ್ಲ. ಅವರ ಆಸೆ ನಾನು ಒಂದು ದೊಡ್ಡ ಹುದ್ದೆಯಲ್ಲಿದ್ದು ದಫೇದಾರರಂತೆ ಬದುಕಲಿ ಎಂದು. ಅವರ ಮಾತು ಅಕ್ಷರಶಃ ನಿಜವಾಗಿತ್ತು. ಆದರೆ ನಾನೆಂದೂ ಬೇಸರಿಸಲಿಲ್ಲ. ಅದು ಒಂದು ಪುಣ್ಯದ ಕೆಲಸವೆಂದು ಭಾವಿಸಿದ್ದೆ. ತಾತ ಹೋದ ನಂತರ ಒಂದು ದಿನ ದೇವಸ್ಥಾನದಲ್ಲಿ ಜನಿವಾರ ಧರಿಸಿದ್ದೆ. ದಿನಕ್ರಮೇಣ ಸಂಧ್ಯಾ ವಂದನೆ ಮಾಡಲು ಕಲಿತಿದ್ದೆ. ದೇವರಲ್ಲಿ ನಂಬಿಕೆ ಇಟ್ಟಿದ್ದೆ, ಒಂದಲ್ಲ ಒಂದು ದಿನ ನನ್ನವರೊಡನೆ ಸೇರುವೆನೆಂದು. ಆದರೆ ಹೇಗೆ ಎನ್ನುವುದೇ ಸಮಸ್ಯೆಯಾಗಿತ್ತು. ಯೋಚಿಸುತ್ತಲೇ ಕುಳಿತಿದ್ದೆ. ಅಳು ರೋಧನೆ ಕಿವಿ ತುಂಬುತ್ತಲೇ ಇತ್ತು. ವಾಸ್ತವಕ್ಕೆ ಬಂದು ನೋಡಿದೆ, ಕೃಷ್ಣ ಪಕ್ಕದಲ್ಲಿರಲಿಲ್ಲ. ತಲೆ ಎತ್ತಿ ಸುತ್ತೆಲ್ಲ ನೋಡಿದೆ. ಯಾರದೋ ಮಾತು ಕೇಳಿ ಬರ್ತಿತ್ತು. ಎಲ್ಲರ ಧ್ವನಿಯು ತಿಳಿಯುತ್ತಿತ್ತು. ಕೃಷ್ಣ ಯಾರೊಡನೆಯೋ ಮಾತನಾಡುತ್ತಿದ್ದನು. ಕೆಲ ಸಮಯದಲ್ಲೇ ಬಂದು, ಗುರು ನಡಿ, ನಾನೆಲ್ಲ ಮಾತನಾಡಿದ್ದೀನಿ. ನಿನ್ನ ವಿಷಯವನ್ನೆಲ್ಲ ಅವರಿಗೆ, ಅಂದರೆ ನಿನ್ನ ಮಾವನಿಗೆ ಹೇಳಿದ್ದೀನಿ. ಅವರು ನಿನ್ನ ಕರೆತರಲು ಹೇಳಿದ್ದಾರೆ ಎಂದದ್ದನ್ನು ಕೇಳಿ ಭಯಭೀತನಾದೆ. ನನ್ನನ್ನು ನೋಡಿ, ಅಯ್ಯೋ ಯಾಕೆ ಹೆದರ್ತಿ ಗುರು, ನಾನೆಲ್ಲ ನೋಡ್ಕೋತೀನಿ ನಡಿ. ನಿನ್ನನ್ನು ಒಪ್ಪಿಕೊಂಡ್ರೆ ಸರಿ, ಒಪ್ಪದಿದ್ರೂ ಸರಿ, ನಡಿ ಗುರು ಎಂದು ಕೆಳಕ್ಕೆ ಇಳಿಸಿ ನೂಕಿಕೊಂಡೇ ಕರೆದುಕೊಂಡು ಹೋದನು. ನನಗಂತೂ ಎದೆ ಢವಗುಟ್ಟುತ್ತಿತ್ತು. ಇವನು ಏನು ಸಂಧಾನ ಮಾಡಿದನೋ, ನನ್ನ ಒಪ್ಕೋತಾರೆ ಎನ್ನಿಸಿತ್ತು. ಎಲ್ಲರೂ ಯಾವ ರೀತಿ ನೋಡಬಹುದೆಂದು ಊಹಿಸಲು ಆಗಲಿಲ್ಲ. ಸಾವಿನ ಮನೆಯಲ್ಲಿ ಎಲ್ಲರೂ ನನ್ನನ್ನು ವಿಸ್ಮಿತರಾಗಿ ನೋಡುತ್ತಿದ್ದರು. ನಾನು ನನ್ನ ತಾಯಿಯನ್ನೇ ದೀರ್ಘವಾಗಿ ನೋಡಿದೆ. ಮೊದಲಿನಂತೆ ಗಟ್ಟಿ ಮುಟ್ಟಾಗಿಲ್ಲದಿದ್ದರೂ ಮುತ್ತೈದೆ ಕಳೆ ಮನೆ ಮಾಡಿ ನಿಂತಿತ್ತು. ನನಗಂತೂ ಗುರುತು ಸಿಕ್ಕಿತ್ತು. ಅಮ್ಮನಿಗೆ ನನ್ನ ಗುರುತು ತಕ್ಷಣಕ್ಕೆ ಹತ್ತಲಿಲ್ಲ. ಆದರೂ ಮುಖದಲ್ಲಿ ಸಂತಸ ಮನೆ ಮಾಡಿತು. ತಂಗಿಯರನ್ನು ನೋಡಿದೆ. ಅವರಿಗೂ ಖುಷಿಯಾದಂತಾಯಿತು. ಎಲ್ಲರಿಗೂ ನನ್ನನ್ನು ನೋಡಿ ಸಂತೋಷವಾಗಿತ್ತು.
ತಂದೆಗೆ ಬೆಂಕಿ ಇಡಲು ಮಗ ಸಿಕ್ಕಿದನಲ್ಲ ಎಂದು ಅಮ್ಮನಿಗೆ ಖುಷಿಯಾಗಿತ್ತು. ಓಡಿ ಹೋಗಿ ಅಮ್ಮನನ್ನು ಅಪ್ಪಿಕೊಂಡೆ. ನನ್ನನ್ನು ತಬ್ಬಿದವಳೇ ಜೋರಾಗಿ ಅತ್ತಳು. ಅಕ್ಕ ತಂಗಿಯರು ನನ್ನನ್ನು ಅಪ್ಪಿ ಮೈದಡವಿದರು. ಎಲ್ಲರೂ ತಲೆಗೊಂದು ಪ್ರಶ್ನೆ ಕೇಳಿದರೂ ನಾನು ಉತ್ತರಿಸಲು ಮೂಕನಾಗಿದ್ದೆ. ಕೆಲವೇ ಕ್ಷಣದಲ್ಲಿ ಮನೆಯವರೆಲ್ಲ ನನ್ನನ್ನು ಒಪ್ಪಿಕೊಂಡು ಅಪ್ಪನ ಕಾರ್ಯಕ್ಕೆ ಸಮ್ಮತಿಸಿದ್ದರು. ನನಗೆ ಸ್ನಾನ ಮಾಡಲು ಹೇಳಿದರು. ನನಗಂತೂ ಕೃಷ್ಣನ ಮೇಲಿನ ಪ್ರೀತಿ ಇಮ್ಮಡಿ ಮುಮ್ಮಡಿಯಾಗಿತ್ತು. ಸಮಯವಾಯಿತು ಎಂದು ಎಚ್ಚರಿಸಿದಾಗಲೇ ಎಲ್ಲರೂ ಗೊಳೋ ಎಂದರು. ಅಮ್ಮನಿಗೆ ಅಳಬೇಕೋ ಸಂತೋಷ ಪಡಬೇಕೋ ಎಂದು ಅರ್ಥವಾಗದೆ ಮೂಕಳಾಗಿ ಹೋಗಿದ್ದಳು. ಕಣ್ಣಲ್ಲಿ ಮಾತ್ರ ಅಪ್ಪ ಇದ್ದ ಸಮಯದಲ್ಲೇ ನೀನು ಸಿಕ್ಕಿದ್ರೆ ಎಷ್ಟು ಸಂತೋಷ ಪಡುತ್ತಿದ್ರೋ ಎನ್ನುವ ಭಾವನೆ ವ್ಯಕ್ತವಾಗ್ತಿತ್ತು. ಕಾಣದ ದೇವರಿಗೆ ಕೈ ಮುಗಿದರು. ಕೃಷ್ಣ ಸ್ಟೇರಿಂಗ್ ಮೇಲೆ ಕೈ ಹಾಕಿ, ಗುರು ಏನು ಚಿಂತೆ ಬೇಡ, ಅಪ್ಪನ ಹತ್ರ ಕೂತ್ಕ ಎಂದ. ನಾನು ಸಂತಸ ದುಃಖದಿಂದಲೇ ಅಪ್ಪನ ಪಕ್ಕದಲ್ಲಿ ಕುಳಿತೆ. ನನ್ನ ತಾಯಿ ತಂಗಿಯರಿಗೆ ಆಧಾರವಾಗಿ ನನ್ನ ತಂದೆಯ ಋಣ ತೀರಿಸಬೇಕು ಎಂದು ನಿರ್ಧರಿಸಿಕೊಂಡೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಕಥೆಯನ್ನು ಪೂರ್ತಿಯಾಗಿ ಓದಿದ ನಿಮಗೆ ಧನ್ಯವಾದಗಳು.